ಹೊಸಕೋಟೆ ನಗರದ ಕಾಲೇಜು ರಸ್ತೆಯಲ್ಲಿರುವ ಅಯ್ಯಪ್ಪಸ್ವಾಮಿ ದೇವಾಲಯದ ಬಳಿ ಇರುವಂತಹ ರೂಪಾ ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಹೊಲಿಗೆ ತರಬೇತಿಯನ್ನು ಪಡೆದಂತಹ ಮಹಿಳೆಯರಿಗೆ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಸರ್ಕಾರಿ ಅಭಿಯೋಜಕಿ ನಿರ್ಮಲಾ, ದಂತವೈದ್ಯೆ ಡಾಕ್ಟರ್ ಮಾಲಿನಿ, ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂ ವೆಂಕಟಸ್ವಾಮಿ, ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಶ್ರೀನಿವಾಸ್ ಗೌಡ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಮಹಿಳೆಯರು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳುವ ದೃಷ್ಟಿಯಿಂದ ಹಲವಾರು ವರ್ಷಗಳಿಂದ ಹೊಸಕೋಟೆ ನಗರದಲ್ಲಿ ಮಹಿಳೆಯರಿಗೆ ಟೈಲರಿಂಗ್ ವೃತ್ತಿಯನ್ನು ಕಲಿಸಿಕೊಡುತ್ತಿರುವಂತಹ ರೂಪಾ ಹೊಲಿಗೆ ತರಬೇತಿ ಸಂಸ್ಥೆಯಲ್ಲಿ ತರಬೇತಿ ಪಡೆದ ಮಹಿಳೆಯರಿಗೆ ಪ್ರಮಾಣ ಪತ್ರ ವಿತರಣೆ ಮಾಡುವ ಕಾರ್ಯಕ್ರಮದಲ್ಲಿ ಪೊಲೀಸ್ ಪೇದೆ ಶ್ವೇತಾ, ನವಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ ಮಹಿಳಾ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಶೋಭಾ, ಕಾರ್ಮಿಕ ಪರಿಷತ್ ಮಹಿಳಾ ಘಟಕ ರಾಜ್ಯಾಧ್ಯಕ್ಷೆ ಪೂಜಾ, ಕೆರೆ ಸಂಘದ ಜಿಲ್ಲಾ ಕಾರ್ಯದರ್ಶಿ ನಟರಾಜ್, ಮುಖಂಡರಾದ ಕೃಷ್ಣಪ್ಪ ಸೇರಿದಂತೆ ಹಲವಾರು ಮುಖಂಡರು ಕೂಡ ಹಾಜರಿದ್ದು ಪ್ರಮಾಣ ಪತ್ರ ವಿತರಣೆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯರನ್ನ ಗೌರವಿಸುವ ಕಾರ್ಯವನ್ನು ರೂಪಾ ಹೊಲಿಗೆ ತರಬೇತಿ ಸಂಸ್ಥೆಯ ಅಧ್ಯಕ್ಷೆಯಾದಂತಹ ರೂಪಾರವರು ಮಾಡಿದರು.
ಮೇಡಮ್ ಅವರು ಹಲವಾರು, ಅಂದ್ರೆ ಹಲವಾರು ಹಳ್ಳಿಗಳಿಂದ ಬಂದಿರತಕ್ಕಂಥ ಬಡ ಮಕ್ಕಳಿಗೆ ಒಂದು ಟೈಲರಿಂಗ್ ವೃತ್ತಿಯನ್ನು ಕಲಿಸಿ ಒಂದು 15-20 ವರ್ಷಗಳಿಂದ ಸುಮಾರು ಸಾವಿರಾರು ಮಕ್ಕಳಿಗೆ ಒಂದು ವೃತ್ತಿಯನ್ನ ಪಡೆಯೋದಕ್ಕೆ ಒಂದು ಅನುಕೂಲ ಮಾಡಿಸಿದ್ದಾರೆ. ಇದ್ರ ಜೊತೆಗೆ ಮಹಿಳೆಯರು ತನ್ನ ಕಾಲ ಮೇಲೆ ತಾನೇ ಒಂದು ನಿಂತ್ಕೊಂಡು ಒಂದು ಜೀವನ ಒಂದು ಸಾಗಿಸೋದಕ್ಕೆ ಒಂದು ಒಳ್ಳೆಯ ಒಂದು ಸಾಧನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಸಾಧನೆ ಒಂದು ಎಲ್ರಿಗೂ ಬರೋದಿಲ್ಲ. ಇದೇ ರೀತಿಯಲ್ಲಿ ಭವಿಷ್ಯದಲ್ಲಿ ಹಲವಾರು ಒಂದು ಹೆಣ್ಮಕ್ಳಿಗೆ ಈ ಒಂದು ಟೈಲರಿಂಗ್ ವಿದ್ಯೆ ಒಂದು ಟ್ರೈನಿಂಗ್ ಅನ್ನು ಕೊಟ್ಟು ಅಭಿವೃದ್ಧಿಗೊಳಿಸಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಏನಂತಂದ್ರೆ ನಾವು ಓದಿಲ್ಲ, ನಾವು ಬರೀ ಮನೆ ಕೆಲಸಕ್ಕಷ್ಟೇ ಸೀಮಿತವಾಗಿರೋದು ಅನ್ನೋದು ಪಕ್ಕಕ್ಕೆ ಇಡಬೇಕು. ಇವಾಗ ಮೇಡಮ್ ಅವರು ಇವರು ಒಂದು ಟೈಲರ್ ಟೀಚರ್ ಆಗಿ, ಬಹುಶಃ ಟೈಲರ್ ಆಗಿರ್ತಾರೆ, ನಂತರ ಟೈಲರ್ ಟೀಚರ್ ಆಗಿ ಅವರು ಹೊರಟಿದ್ದಾರೆ. ಅದೇ ರೀತಿ ಅವರು ನೂರಾರು ಜನ ಟೈಲರ್ಗಳನ್ನ ಇವತ್ತು ಹುಟ್ಟಾಕ್ತಾ ಇದ್ದಾರೆ. ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಇಲ್ಲಿ ಏನು ಸದುಪಯೋಗ ಪಡ್ಕೊಂಡಿದ್ದೀವಿ ಟ್ರೈನಿಂಗ್ ಅನ್ನ, ಇದನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು. ನೀವು ರೂಪ ಮೇಡಮ್ ಅವರಿಗೆ ಒಳ್ಳೆ ಹೆಸರನ್ನ ತಂದ್ಕೊಡ್ಬೇಕು. ನೀವು ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ಕ್ವಾಲಿಟಿಯನ್ನ ಮೈಂಟೈನ್ ಮಾಡಬೇಕು. ಜನರ ಹತ್ರ ಒಳ್ಳೆ ವಿಶ್ವಾಸವನ್ನ ಗಳಿಸ್ಕೊಂಡ್ರೆ ನಿಮ್ಮ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ.
ಏನು ತರಬೇತಿ ಇಷ್ಟು ದಿವಸ ಕೊಟ್ಟರು ಅದನ್ನ ಪಡ್ಕೊಂಡು ಮತ್ತೆ ಇವಾಗ ಆ ಒಂದು ಸರ್ಟಿಫಿಕೇಟ್ ಏನ್ ಪಡ್ಕೊಂತಾ ಇದೀರೋ ಅದಕ್ಕೆಲ್ಲರಿಗೂ ಕಂಗ್ರಾಚುಲೇಷನ್ಸ್ ಹೇಳೋದಕ್ಕೆ ನಾನು ಮೊದಲನೇದಾಗಿ ಇಷ್ಟಪಡ್ತೀನಿ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ನೋಡ್ಬೋದು, ಏನು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಇದೊಂದು ಪುಟ್ಟ ಕಾರ್ಯಕ್ರಮ ಆದ್ರೇನು ಸಹ ಇದಕ್ಕೆ ಮಹತ್ವ ಇದೆಯಲ್ಲ. ಇವತ್ತು ನಾವು ಆಯೋಜನೆ ಮಾಡಿರೋ ಒಂದು ಕಾರ್ಯಕ್ರಮಕ್ಕೆ ಅದರ ಮಹತ್ವ ಬಹಳ ಉನ್ನತ ಇದರಲ್ಲಿ ಇದೆ. ಮತ್ತೆ ಮಹಿಳೆಯರು ಎಲ್ಲಾ ರಂಗಗಳಲ್ಲಿ ಮಹಿಳೆಯರನ್ನ ಮುಂದೆ ಬರ್ಲಿಕ್ಕೆ ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲಾ ರಂಗಗಳಲ್ಲಿಯೂ ಸಹ ಪುರುಷರಿಗೆ ಸಮನಾಗಿ ಮಹಿಳೆಯರನ್ನ ಕಾಣ್ಬೇಕು ಅಂತ ಬಹಳ ಕಾನೂನಿನ ಮೂಲಕ ಆಗಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಎಲ್ಲರೂ ಸಹ ಒಂದು ಈ ನಿಟ್ಟಿನಲ್ಲಿ ಬಹಳ ಶ್ರಮವನ್ನ ಪಡ್ತಾ ಇದ್ದಾರೆ. ಏನು ಹಾಗೆ ಈ ಒಂದು ಮೊದಲನೇದಾಗಿ ಒಂದು ನಮ್ಮ ಸಂವಿಧಾನದಲ್ಲೇ ತಗೊಂಡ್ರೆ ಮಹಿಳೆಯರಿಗೆ ಅವರ ಅನುಕೂಲಕ್ಕೆ, ಅವರ ಇದಕ್ಕೆ ಅವರನ್ನ ಉನ್ನತ ಮಟ್ಟದಲ್ಲಿ ನೋಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಹಲವಾರು ಕಾನೂನುಗಳನ್ನು ಸಹ ತರಲಾಗಿದೆ.
ನೀವು ಹೇಳ್ದಂಗೆ, ಎಲ್ಲರೂ ಹೇಳ್ದಂಗೆ ಏನು ಟೈಲರಿಂಗ್ ಏನು ಕೀಳಿರ್ಮೆ ಅಲ್ಲ. ನಾನು ಮೊನ್ನೆ ಒಂದು ಆರ್ಟಿಕಲ್ ಓದ್ತಾ ಇದ್ದೆ, ಉತ್ತರ ಪ್ರದೇಶದಲ್ಲಿ ಅನ್ಸುತ್ತೆ. ಅವರು ಗಂಡ 8 ವರ್ಷ ಮಗು ಇದ್ದಾಗೆ ತೀರೋಗ್ಬಿಟ್ರು ಎರಡು. ಆ ಅಮ್ಮ ಶ್ರಮ ಪಟ್ಟು ಹಗಲು ರಾತ್ರಿ ದುಡ್ದು ಮಗನ ಇವತ್ತು UPSC 815 rank ಏನೋ ಬಂದಿದ್ದಾರೆ. ಈಗ ತಾಯಿ ನನ್ನ ಗಂಡ ತೀರೋದ, ನಾನು ಏನು ಮಾಡೋದು, ಅಸಹಾಯಕಳಾಗಿದ್ರೆ ಏನೂ ಮಾಡೋಕ್ಕಾಗಲ್ಲ. ತಾವು ಯಾವುದೇ ಆಗಲಿ, ಈಗ ನಮ್ಮ ವೃತ್ತಿ ನಾವು ಲಾಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಪತ್ರಕರ್ತರು ಇರ್ಬೋದು, ಈಗ ಎಲ್ಲರೂ ಆದ ತಕ್ಷಣ ಸಕ್ಸಸ್ ಆಗಕ್ಕಾಗಲ್ಲ. ಈಗ ನಿಮ್ಮ ಟೈಲರಿಂಗಲ್ಲಿ ಎಲ್ಲ ಟೈಲರಿಂಗ್ ಕಲ್ತವರೆಲ್ಲ ಸಕ್ಸಸ್ ಆಗಿದಾರಾ? ಅದಕ್ಕೆ ನಾವು ಯಾವ ಫೀಲ್ಡಲ್ಲೇ ಇರಲಿ, ನಾವು ಶ್ರದ್ಧಾ ಭಕ್ತಿಯಿಂದ ಮಾಡ್ಬೇಕು. ಅದನ್ನ ಏನೋ ಕಾಟಾಚಾರಕ್ಕೆ ಮಾಡಿದ್ರೆ ನೀವು ಹೆಸರು ಮಾಡೋಕ್ಕಾಗಲ್ಲ. ಏನೋ ಇವಾಗ ಏನಿದೆ ನಮ್ಮ ವೃತ್ತಿ ಏನಿದೆ ಅದನ್ನು ಮಾಡಿ ಮುಂದೆ ಸಕ್ಸಸ್ ಆಗ್ತದೆ. ಈ ಸಂಸ್ಥೆ ಇವತ್ತು ಏನಿದೆ ಟೈಲರಿಂಗು ಮುಂದೆ NGO ಆಗಿ ಬೆಳೀಲಿ.
ಸೊ ಹಂಗಾಗಿ ಹೆಣ್ಮಕ್ಳು ಯಾವ ತರ ಪ್ರಾಬ್ಲಮ್ಸ್ ಇವಾಗ ಬರೀ ಕೆಲಸ ತಗೊಂಡಿದ ತಕ್ಷಣನೇ ಸಾಲ್ವ್ ಆಗೋದಿಲ್ಲ. ಆ ಕೆಲಸ ಮಾಡೋದ್ರಿಂದ ಮುಂದಕ್ಕೆ ಮನೆಗಳಲ್ಲಿ ಯಾವ ಯಾವ ತರ ಪ್ರಾಬ್ಲಮ್ಸ್ ಬರುತ್ತೆ, ಗಂಡಂದ್ರ ಜೊತೆ ಹೆಂಗ್ ಫೇಸ್ ಮಾಡ್ಬೇಕು, ಎರಡೂ ತರ ಕೆಲಸನ ಹೆಂಗ್ ಬ್ಯಾಲೆನ್ಸ್ ಮಾಡ್ಬೇಕು, ಏನಾನ ತೊಂದರೆಗಳು ಬಂದಾಗ ಯಾವ ತರ ಫೇಸ್ ಮಾಡ್ಬೇಕು, ಮತ್ತೆ ಟೈಲರಿಂಗ್ ಕಲ್ತ್ಬಿಟ್ಟು ಸುಮ್ನೆ ಮನೇಲಿ ಇರೋ ಬದಲು ಅದರಿಂದ ಲೋನ್ ಸಿಗುತ್ತಾ, ಎಷ್ಟು ಪರ್ಸೆಂಟ್ ಕಡಿಮೆ ಬಡ್ಡಿ ದರದಲ್ಲಿ ಸರ್ಕಾರದವ್ರು ಮಹಿಳೆಯರಿಗೆಲ್ಲ ಸಹಾಯ ಮಾಡ್ತಾರೆ. ಅದು ರೂಪ ಮೇಡಮ್ ಅವ್ರನ್ನ ಗೈಡೆನ್ಸ್ ತಗೊಂಡು ನೀವು ಮುಂದಕ್ಕೂ ಬೆಳಿಬೋದು. ಅಯ್ಯೋ, ಕಲ್ತ್ಬಿಟ್ಟಿದೀನಿ, ಏನಪ್ಪ ಮಾಡೋದು, ಬಂಡವಾಳ ಎಲ್ಲ ಹಾಕಕ್ಕಾಗಲ್ಲ ಅಂತ ಮನೇಲಿದ್ದು ವಿದ್ಯೆನ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾವ್ದೋ ಒಂದು ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗೆ ಸಹಾಯ ಸಿಕ್ಕೇ ಸಿಗುತ್ತೆ. ನಾವು ಖಂಡಿತ ವಿದ್ಯೆನ ಕೈಯಲ್ಲಿದ್ರೆ ಯಾವತ್ತಿದ್ರೂ ನಾವು ಬೆಳಿಲೇಬಹುದು.